ತತ್ತು. ಅದನ್ನು ಪೂಜಿಸುತ್ತಿದ್ದ ಒಂದು ಕುಟುಂಬ ಊರನ್ನು ಬಿಟ್ಟು ಹೋದ ಮೇಲೆ ಮಂದಿರ ಬತ್ತಿ ಹೋಗಿತ್ತು. ದರ್ಶನ ಮತ್ತು ಗುಡಿ ಕಟ್ಟಿದ ಕಥೆ. ಹಿರಿಯರು ಹೀಗೆ ಹೇಳಿದ ತಕ್ಷಣ ಆ ದಿನ ರಾತ್ರಿ ಊರಿನ ಒಬ್ಬ ದೈವಭಕ್ತನ ಕನಸಿಗೆ ದೇವಿ ಬಂದಳಂತೆ. ಬೆಟ್ಟದ ತುದಿಯತ್ತ ಕೈತೋರಿಸಿ ಹೀಗೆ ಹೇಳಿದಳಂತೆ: ಪ್ರತಿ ವರ್ಷ ನನ್ನನ್ನು ಮರೆತಾಗಲೆಲ್ಲ ಈ ಊರಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಬೆಟ್ಟದ ಮೇಲೆ ಗುಡಿ ಇಲ್ಲದಿದ್ದರೂ ಬೆಟ್ಟದ ಕಲ್ಲು ಮಣ್ಣೇ ನಾನಾಗಿದ್ದೇನೆ. ಬೆಟ್ಟದ ಬುಡದಲ್ಲಿ ನನಗೆ ಗುಡಿ ಮಾಡಿ ಊರಿಗೆ ನೀವೇ ರಕ್ಷಣೆ ಕೊಡಿ. ಕನಸಿನಲ್ಲಿ ದೇವಿ ಮಾಸಣಗಿ ಗ್ರಾಮದ ಪಶ್ಚಿಮಕ್ಕೆ ಹರಿಯುವ ಹೊಳೆಗೆ ಕೈತೋರಿಸಿ ಅಲ್ಲಿ ನಿನಗೆ ಸಿಗುತ್ತೇನೆ ಎಂದು ಹೇಳಿ ಮಾಯವಾದಳಂತೆ. ಮರುದಿನ ಊರೆಲ್ಲ ಸೇರಿ ಆ ಭಕ್ತನು ಕನಸಿನಲ್ಲಿ ಕಂಡ ಜಾಗದಲ್ಲಿ ಉತ್ಸಾಹದಿಂದ ಹುಡುಕಾಟ ಶುರು ಮಾಡಿದರು. ಹೊಳೆಯ ಮಗ್ಗುಲಲ್ಲಿ ದಟ್ಟ ಪೊದೆಗಳ ಮಧ್ಯೆ ಬೆಟ್ಟದ ಬುಡದಲ್ಲಿ ಹೂತು ಹೋಗಿದ್ದ ಒಂದು ಸಣ್ಣ ಕಪ್ಪು ಶಿಲೆಯ ವಿಗ್ರಹ ಸಿಕ್ಕಿತು. ಅದರ ಕಣ್ಣುಗಳು ಮತ್ತು ಶಿರಭಾಗ ಮಾತ್ರ ಸ್ವಲ್ಪ ಕಾಣುತ್ತಿತ್ತು. ಅದನ್ನು ಮೇಲೆತ್ತಿ ನೋಡಿದಾಗ ಅದು ಶತಮಾನಗಳ ಹಿಂದೆ ಕಣ್ಮರೆಯಾಗಿದ್ದ ಮಾಸಣಗಿ ದುರ್ಗಾದೇವಿ ಎಂದು ಹಿರಿಯರಿಗೆ ಮನದಟ್ಟಾಯಿತು. ಕೂಡಲೇ ಗ್ರಾಮದವರೆಲ್ಲರೂ ಒಟ್ಟಾಗಿ ಆ ಹೊಳೆಯ ದಂಡೆಯ ಮೇಲೆಯೇ ಬೆಟ್ಟದ ದಾರಿಯಲ್ಲಿ ಒಂದು ಪುಟ್ಟ ಗುಡಿ ಕಟ್ಟಿದರು. ಆ ದಿನವೇ ವೈಭವದಿಂದ ದುರ್ಗಾದೇವಿನ ಶಿಲಾಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ದೇವಿ ನೆಲೆಸಿದಳು. ಕಷ್ಟ ಪರಿಹಾರ ಮತ್ತು ದೇವಿಯ ಆಶೀರ್ವಾದ. ಅದೇ ವರ್ಷ ಮಳೆಗಾಲ ಬಂತು. ಆದರೆ ಈ ಬಾರಿ ಯಾವುದೇ ದುರಂತ ರೋಗವಾಗಲಿ, ಗೋವುಗಳ ಅಕಾಲ ಮರಣವಾಗಲಿ ಸಂಭವಿಸಲಿಲ್ಲ. ಊರಿನ ವಾತಾವರಣವೇ ಶುದ್ಧವಾದಂತೆ ಭಾಸವಾಯಿತು. ಜನರು ಭಯಬಿಟ್ಟು ಹೊಸದಾಗಿ ನಿರ್ಮಿಸಿದ ಮಾಸಣಗಿ ದುರ್ಗಾದೇವಿ ದೇವಸ್ಥಾನಕ್ಕೆ ಪ್ರತಿದಿನ ಹೋಗಿ ದೀಪ ಹಚ್ಚಿ ನಮಸ್ಕಾರ ಮಾಡಿದರು. ಅಂದಿನಿಂದ ಆ ದೇವಿಗೆ ರೋಗ ಪರಿಹಾರಕಿ ಎಂಬ ಹೆಸರು ಬಂತು. ಬೆಟ್ಟದ ಮುಟ್ಟಿಯಲ್ಲಿದ್ದ ದೇವಿ ಈಗ ಊರಿನ ಬುಡದಲ್ಲಿ ನೆಲೆಸಿ ಇಡೀ 16 ಗ್ರಾಮಗಳ ಗಡಿಯಾಚೆಗೂ ರಕ್ಷಕಿಯಾಗಿ ನಿಂತಳು. ಯಾರು ಕಷ್ಟದಲ್ಲಿದ್ದರೂ ಮಾಸಣಗಿ ದೇವಿಗೆ ಒಂದು ಹರಕೆ ಹೊತ್ತರೆ ಸಾಕು, ಅವರ ಕಷ್ಟ ದೂರವಾಗುತ್ತದೆ ಎನ್ನುವುದು ಇಂದಿಗೂ ಆ ಭಾಗದ ಜನರ ನಂಬಿಕೆ. ಈ ಕಥೆ ನಿಮಗೆ ಇಷ್ಟವಾಯಿತೆ? ಅಥವಾ ನೀವು ಹೇಳಿದಂತೆ ಇದನ್ನು ಇನ್ನೂ ಭಯ.